ಬೆಳಗಾವಿ ಸಜ್ಜನರು, ಮರ್ಯಾದಸ್ಥರು, ಎಂತೆಂಥ ಲಾಡ್ರಿಗಳಿಗೆ ಕೊಟ್ಟಂಥ ಜಿಲ್ಲೆ ಇದು. ಅಪ್ಪಣಗೌಡ ಪಾಟೀಲರು, ಬಸಗೌಡ ಪಾಟೀಲರು, ಮಾಗಾವಿಯವರು, ಕೋತ್ರವರು, ರಾಮಣ್ಣಗೌಡರು, ರತ್ನಪ್ಪ ಕುಂಬಾರವರು, VS ಕೌಜಲ್ಗಿಯವರು, KLE ಸ್ಥಾಪನೆ ಆದಂಥ ವಿದ್ಯಾ ಭಂಡಾರ. ಆ ರಾಜ್ಯದಾಗ ಸಿಡಿ ಚರ್ಚೆ ನಡೀತಾ ಇದೆ. ನನಗೆ ಮಕ್ಕಳು ಕೇಳ್ತಾವೆ, ಸಿಡಿ ಅಂದ್ರೆ ಏನು, ಅದ್ರಾಗ ಏನಿದೆ, ಏನು ಹೇಳಿ ನಾವು ಮಕ್ಕಳಿಗೆ? ತೆಗಿತಾರ. ಥೂ, ಇವ್ರ ಜೀವಕ್ಕೆ ಬೆಂಕಿ ಹಾಕ, ಇವ್ರ ರಾಷ್ಟ್ರೀಯ ಪಾರ್ಟಿನ ಮ್ಯಾಗಿರೋರಿಗೆ ಮರ್ಯಾದೆ ಇಲ್ಲ, ಬುದ್ಧಿ ಇಲ್ಲ. ಅವು ಹೇಳ್ತಾನೆ ವಿಷಕನ್ಯೆ, ಇವ್ರು ಹೇಳ್ತಾರೆ ನಾಗಕನ್ಯೆ. ಇದು ಏನ್ರಿ ಇದು? ಶಿವಕುಮಾರ್ ಹೇಳೋದು ಸತ್ಯ, ರಮೇಶ್ ಹೇಳೋದು ಸತ್ಯ. CBI ಎನ್ಕ್ವೈರಿ ಆಗಿ ಜನಕ್ಕೆ ಹೇಳ್ತೇನೆ, ಕುಂದರ ನಾಡಿದು. ಬಸವಣ್ಣನಿಗೆ, ಬಸವಾದಿ ಶರಣರಿಗೆ, ಸೂಫಿ ಸಂತರಿಗೆ ಜನ್ಮ ಕೊಟ್ಟಂತ ನಾಡು. ಮತದಾರ ಬಾಂಧವರೇ, ಕೈ ಮುಗಿದು ಹೇಳ್ತೀನಿ, ಮರ್ಯಾದೆ ಉಳಿಸ್ರಿ, ಸಂಸ್ಕೃತಿ ಉಳಿಸ್ಕೊಡ್ರಿ, ಇವರನ್ನು ಹೊರಗಾಕಿ. ಇವತ್ತು ಜನತಾದಳದವ್ರು ಬೇಲ್ದಾಗೂ ಇಲ್ಲ, ಜೈಲ್ದಾಗೂ ಇಲ್ಲ. 1 ರೂಪಾಯಿ ತಿಂದಿದ್ಯಾ ಅಂತ ತುಡುಗು ಮಾಡಿದ್ರು. ಈಗ ನೋಡ್ರಿ, ನಾವು ಕಾಣಕ್ಕೆ ಹೀರೋ ಇದ್ದಾಗಿದ್ದೀವಿ. I&B minister ಆಗಿದ್ದೆ ನಾನು. ಪರಸತಿ ಪರಧನ ಪರದೇಶ ಮಧ್ಯ ಯಾವುದೂ ಇಲ್ಲ. ಸೂಫಿ ಸಂತರ ಸನ್ನಿಧಿಯಲ್ಲಿ ದಾಸೋಹದ ಮಠದ ಕಾಳುಗಳು ಇನ್ನೂ ನಮ್ಮ ದೇಹದಾಗ ಅದಾವ.
ಸರ್, ಈ
CBI ತನಿಖೆ ಆಗಬೇಕು ಅಂತೇಳಿ ತಾವು.